There is no best course in this world, or there is no best career in this world, or there is no best college also in this world. ಅಂದರೆ ಏನು ಓದಿದ್ರೆ ಮುಂದೆ ಜಾಬ್ ಮಾರ್ಕೆಟ್ ಕೆಲಸ ಸಿಗತ್ತೆ. ಈಗ ನೀನು ಪರ್ಫಾರ್ಮ್ ಮಾಡಿಲ್ಲ, ಮುಂದಿನ ಕ್ವಾರ್ಟರ್ ನೀನು ಮಾಡಿಲ್ಲ ಅಂದರೆ ನಾನು ಕೆಲಸದಿಂದ ಕಳಿಸ್ತೀನಿ ಅಂತ ಹೇಳಿ. ಇಂಜಿನಿಯರಿಂಗ್ ಮಾಡಿ ಲಕ್ಷಗಟ್ಟಲೆ ಪ್ಯಾಕೇಜ್ ಇರೋ ಕೆಲಸ ತೊಗೊಳ್ಳೋರು ಇದ್ದಾರೆ. ಅದೇ ಇಂಜಿನಿಯರಿಂಗ್ ಮಾಡಿ ಕಾಲ್ ಸೆಂಟ್ರಲ್ಲಿ ಹತ್ತು ಸಾವಿರ ಹನ್ನೆರಡು ಸಾವಿರ ಕೆಲಸ ಮಾಡೋರು ಇದ್ದಾರೆ. ಹಾಗಾದ್ರೆ ಒಂದೇನು ಅಂದರೆ ಕೋರ್ಸ್ ಅಥವಾ ಕಾಲೇಜಲ್ಲಿ ಸ್ಕೋಪ್ ಇದೆ ಅನ್ನೋದು ಸುಳ್ಳು. ಕೆಲಸ ಅವ್ರು ಕೊಡ್ಬೇಕಾದ್ರೆ ಬರೀ ನಿಂಗೆ ಕ್ವಾಲಿಫಿಕೇಷನ್ ಇದೆ ಅಂತ ಕೆಲಸ ಕೊಡೋ ಕಾಲ ಈಗ ಇಲ್ಲ. Just because you have qualification they are not going to give you job. Update ಆಗಬೇಕು, ಅಪ್ಗ್ರೇಡ್ ಆಗಬೇಕು ಅಂದರೆ ನೀವು ಹೊಸ ಹೊಸದನ್ನು ಕಲಿತಾ ಹೋಗಬೇಕು. ಇಲ್ಲಿ ವಾಸ್ತವ ಏನು ಅಂದರೆ no course or college on its own will create scope for the student.
ಎಲ್ರಿಗೂ ನಮಸ್ಕಾರ, ಕರಿಯರ್ ಡೆಸ್ಕ್ಗೆ ಸ್ವಾಗತ. ನಾನು ಶಾಲಿನಿ ಮಂಜುನಾಥ್. ವೀಕ್ಷಕರೇ, ನಿಮ್ಮಲ್ಲೇ ಕೇಳಿದಂಥ ಪ್ರಶ್ನೆ ಇದು, ಯಾವ ಕೋರ್ಸ್ ಅಥವಾ ಯಾವ ಕಾಂಬಿನೇಷನ್ಗೆ ಹೆಚ್ಚು ಸ್ಕೋಪ್ ಇದೆ ಅಂತ ಹೇಳಿ ಕೇಳಿದ್ರು. ಆ ಪ್ರಶ್ನೆಗೆ ಇವತ್ತು ಉತ್ತರವನ್ನ ಕೊಡುವಂತಹ ಸಮಯ. ಎಂದಿನಂತೆ ಇವತ್ತು ನಮ್ಮ ಜೊತೆಗಿದ್ದಾರೆ Founder of My Career Lab ಹಾಗೆಯೇ career counsellor professor Shankar Bellur ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮ್ಮಲ್ಲಿ ಬಂದಂತಹ ಪ್ರಶ್ನೆ ಸರ್ ಇದು, ಯಾವ ಕೋರ್ಸನ್ನ ಕೊಡಿಸಿದ್ರೆ ನನ್ನ ಮಗನ ಭವಿಷ್ಯ ಉಜ್ವಲ ಆಗುತ್ತೆ, ಸೊ ಹಾಗಾಗಿ ಸ್ಕೋಪ್ ಇರುವಂತಹ ಕಾಂಬಿನೇಷನ್ ಹೇಳಿ.
ಇಲ್ಲ, ಇದು ತುಂಬ ಮುಖ್ಯವಾದ ಪ್ರಶ್ನೆ. ಯಾಕೆ ಅಂದರೆ ಇದರಲ್ಲಿ ಎಲ್ಲೋ ಒಂದು ಕಡೆ ಮೀಡಿಯಾ ಹಾಗೂ ನಮ್ಮ ಟೀಚರ್ ಕಮ್ಯುನಿಟಿದು ಒಂದು ತಪ್ಪಿದೆ. ಎಲ್ಲೋ ಒಂದು ಕಡೆ ನಾವು ಮಕ್ಕಳು ನಮ್ಮ ಹತ್ರ ಸಜೆಷನ್ ಕೇಳಿದಾಗ ಈ ಕೋರ್ಸಿಗೆ ಸ್ಕೋಪ್ ಇಲ್ಲ, ಅದಕ್ಕೆ ಸ್ಕೋಪ್ ಇದೆ, ನೀ ಅದಕ್ಕೆ ಸೇರ್ಕೋ, ಇದಕ್ಕೆ ಬೇಡ, ಈ ಥರ ಸಜೆಷನ್ಸ್ ಕೊಟ್ಬಿಡ್ತೀವಿ. ಯಾವ ಆಧಾರದ ಮೇಲೆ ಕೊಡ್ತಾರೆ ನಂಗೆ ಇದುವರೆಗೂ ಗೊತ್ತಾಗಿಲ್ಲ. ಬಟ್ ನಾನು ಮಕ್ಕಳು ಮತ್ತು ಟೀಚರ್ ಕಮ್ಯುನಿಟಿನಲ್ಲಿ ಮಾತಾಡೋದ್ರಿಂದ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರಕಾರ ಸ್ಕೋಪ್ ಅಂದರೆ ಏನು ಅಂತ. ಯಾಕೆ ಸುಮಾರು ಪೋಷಕರು ಕೇಳ್ತಾರೆ ನನ್ನ, what is the best course ಅಥವಾ what is the best career for my kid ಅಂತ. ಆವಾಗ ನಾನು ಅಂತೀನಿ, ನಿಮ್ಮ ಪ್ರಕಾರ ಬೆಸ್ಟ್ ಅಥವಾ ಸ್ಕೋಪ್ ಇದೆ ಅಂದರೆ ಏನು ಅಂತ. ಅದಕ್ಕೆ ಒಂದು ಮರುಪ್ರಶ್ನೆಯೂ ಇದೆ ನನಗೆ, what is the best food in this world
ನಮ್ಗೆ ಯಾವ್ದು ಇಷ್ಟ ಆಗಿರುತ್ತೋ ಅದನ್ನ ನಾವು ಹೇಳ್ತೀವಿ
ಅಲ್ವಾ? There is nothing called best food in the world. What is the best colour in this world ಅಂದರೆ each have will have their own preference. ಹಾಗೆ there is no best course in this world, or there is no best career in this world, or there is no best college also in this world. ಯಾಕೆಂದರೆ ಇದು ಏನೇ ರ್ಯಾಂಕಿಂಗ್ಗಳು ಇದ್ರೂ sometimes I feel you know they are biased and manipulated. ಹಾಗಾಗಿ ನಾನು ರ್ಯಾಂಕಿಂಗ್ನು ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇವ್ರು ಹೇಗೆ ಯೋಚನೆ ಮಾಡೋಕ್ಕೆ ಪೋಷಕರು ಅಂದರೆ ಅಥವಾ ಮಕ್ಕಳು, what is best for me, Which course is best for me ಅನ್ನೋದು ಯೋಚನೆ ಮಾಡಿದ್ರೆ ಬಹುಶಃ ಅವ್ರಿಗೆ ಸರಿಯಾದ ಉತ್ತರ ಸಿಗೋ ಸಾಧ್ಯತೆ ಇದೆ. ಸ್ಕೋಪ್ ಅಂದರೆ ನಾನು ಸಾಮಾನ್ಯವಾಗಿ ಅರ್ಥ ಮಾಡ್ಕೊಂಡಿರೋದೇನು ಅಂದರೆ ಕೆಲಸ ಸಿಗೋ ಸಾಧ್ಯತೆ ಯಾವುದಕ್ಕೆ ಜಾಸ್ತಿ ಇದೆ ಅಂದರೆ ಏನು ಓದಿದ್ರೆ ಮುಂದೆ ಜಾಬ್ ಮಾರ್ಕೆಟ್ ಕೆಲಸ ಸಿಗತ್ತೆ ಮತ್ತು ಆ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗತ್ತೆ ಅನ್ನೋದು ಎರಡು ಭಾಗ ನಾನು ಅರ್ಥ ಮಾಡಿಕೊಂಡು.
ಸಿಗುತ್ತೆ.
ಮೊದಲನೇದು ಕೆಲಸ ಸಿಗತ್ತೆ ಸ್ಕೋಪ್ ಇದ್ದರೆ ಅಂತ. ಸೊ ನಾನು ಒಂದು ಉದಾಹರಣೆ ಕೊಡ್ತೀನಿ. ನೀವು ಯಾವುದೇ ಊರಿನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ತೊಗೊಳ್ಳಿ, ಟಾಪ್ ಇಂಜಿನಿಯರಿಂಗ್ ಕಾಲೇಜ್ ಆ ಊರಿಂದು, ಅವ್ರದ್ದು ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗುತ್ತಲ್ಲ, ಅದರಲ್ಲಿ ಗಮನಿಸಿ ನೀವು. ಫೈನಲ್ ಆಗಿ ಮೂರು ಗುಂಪಾಗತ್ತೆ ಮಕ್ಕಳದ್ದು. ಒಂದು ಗುಂಪಿನ ಮಕ್ಕಳಿಗೆ ಪ್ಲೇಸ್ಮೆಂಟೇ ಆಗೋದಿಲ್ಲ
ಹೌದು.
ಅವ್ರಿಗೆ. ಇನ್ನೊಂದು ಸ್ವಲ್ಪ ದೊಡ್ಡ ಗುಂಪಿಗೆ ಪ್ಲೇಸ್ಮೆಂಟ್ ಆಗುತ್ತೆ, ಬಟ್ ಆ್ಯಾವ್ರೇಜ್ ಪ್ಯಾಕೇಜ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಸಣ್ಣ ಗುಂಪು ಒಂದಿರುತ್ತೆ, ಅವ್ರಿಗೆ ಪ್ಲೇಸ್ಮೆಂಟು ಆಗುತ್ತೆ ಮತ್ತು ಪ್ಯಾಕೇಜು ಆ್ಯಾವ್ರೇಜಿಗೆ ಹೋಲಿಸಿದ್ರೆ ಕನಿಷ್ಠ ಪಕ್ಷ ಆರರಿಂದ ಎಂಟು ಪಟ್ಟು ಹೆಚ್ಚಿಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಪ್ರಶ್ನೆ ಏನು ಅಂದರೆ, ಒಂದು ಕೋರ್ಸು ಇಂಜಿನಿಯರಿಂಗ್ಗೆ ಉದಾಹರಣೆ ತೊಗೊಂಡ್ರೆ, ಇಂಜಿನಿಯರಿಂಗ್ನಲ್ಲಿ ಸ್ಕೋಪ್ ಇದೆ ಅನ್ನೋದಾದರೆ, ಕಾಲೇಜಲ್ಲಿ ಸ್ಕೋಪ್ ಇದೆ ಅನ್ನೋದಾದರೆ, ಒಂದೇ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದೋ ಎಲ್ಲ ಮಕ್ಳಿಗೂ ಸ್ಕೋಪ್ ಸಮನಾಗಿ ಸಿಗಬೇಕಲ್ವ?
ಹೌದು.
ಯಾಕೆ ಈ ಮೂರು ಗುಂಪಾಗುತ್ತೆ ಔಟ್ಕಮ್ಮಲ್ಲಿ?
ಹ್ಮ್
ಇದು ನಾವು ಯೋಚನೆ ಮಾಡಬೇಕು. ಹಾಗಾದ್ರೆ ಒಂದೇನು ಅಂದರೆ, ಕೋರ್ಸ್ ಅಥವಾ ಕಾಲೇಜಲ್ಲಿ ಸ್ಕೋಪ್ ಇದೆ ಅನ್ನೋದು ಸುಳ್ಳು.
ಹೌದು.
ಯಾಕೆಂದರೆ ಡಿಫ್ರೆಂಟ್ ಔಟ್ಕಮ್ ಬಂತಲ್ಲ, ಇಲ್ವಾ? ಒಂದಷ್ಟು ಜನ ಕೆಲಸನೇ ಸಿಕ್ಕಲಿಲ್ವಲ್ಲ. ಒಂದು ಕಡೆ ಅತಿಯಾದ ಪ್ಯಾಕೇಜು, ಇನ್ನೊಂದು ಕಡೆ ಆ್ಯಾವ್ರೇಜ್ ಪ್ಯಾಕೇಜು. ಇವ್ರಿಗೆಲ್ಲದೂ ಒಂದೇ ಅಲ್ಲ, ಫೆಸಿಲಿಟಿ ಒಂದೇ, ಒಂದೇ ಸಿಲೆಬಸ್ಸು, ಒಂದೇ ಎಕ್ಸಾಮಿನೇಷನ್ ಪೇಪರು, ಬಟ್ ಔಟ್ಕಮ್ ಮಾತ್ರ ಮೂರು ಗುಂಪು ಆಯಿತು. ಹಾಗಾಗಿ ನನ್ನ ವಾದ ಏನು ಅಂದರೆ, ಸ್ಕೋಪ್ ಅನ್ನೋದನ್ನು ಮಕ್ಕಳು ಸೃಷ್ಟಿ ಮಾಡಬೇಕು. Every student has to work to create that scope for themselves based on the course what they have taken. Course ಅದಾಗದೇ ಬಂದು ನಿಮ್ಗೆ ಸ್ಕೋಪ್ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಮೊದಲನೇ ವಾದ. ಎರಡನೇದೇನು ಹೇಳ್ತಾರೆ, ಕೆಲಸ ಸಿಗೋ ಸಾಧ್ಯತೆ ನಾವು ಇಲ್ಲೇ ಆನ್ಸರ್ ಮಾಡಿದ್ದೀವಿ. ಕೆಲಸ ಅವ್ರು ಕೊಡ್ಬೇಕಾದ್ರೆ ಬರೀ ನಿಂಗೆ ಕ್ವಾಲಿಫಿಕೇಷನ್ ಇದೆ ಅಂತ ಕೆಲಸ ಕೊಡೋ ಕಾಲ ಈಗ ಇಲ್ಲ.
ಇಲ್ಲ.
ಇದು ಸ್ಪಷ್ಟವಾಗಿ ಪೋಷಕರು ಅರ್ಥ ಮಾಡ್ಕೋಬೇಕು. ಒಂದು ಕಾಲದಲ್ಲಿತ್ತು ಕ್ವಾಲಿಫಿಕೇಷನ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಇತ್ತು. ಈಗ ಕ್ವಾಲಿಫಿಕೇಷನ್ ಇದ್ದರೆ ನಿನ್ನ ಪ್ರಾಸೆಸ್ ಕರೀತಾರಷ್ಟೆ. ಅಲ್ಲಿ ನೀನು ಬೇರೆ ಏನೇನು ಬೆಳೆಸ್ಕೊಂಡಿದ್ಯಾ, how have you equipped yourself, prepared yourself matters. ಮತ್ತು ನಿನ್ನ ವ್ಯಕ್ತಿತ್ವ ಅಲ್ಲಿ ತುಂಬ ಮುಖ್ಯ ಆಗುತ್ತೆ. ನೀ ಇಂಟರ್ವ್ಯೂನಲ್ಲಿ ನೀನು ಮಾತಾಡ್ಬೇಕಾದ್ರೆ ನಿನ್ನ ಬಾಡಿ ಲ್ಯಾಂಗ್ವೇಜ್ ಆಗಲಿ, ನಿನ್ನ ಕಮ್ಯುನಿಕೇಷನ್ ಆಗಲಿ, ನಿನ್ನ ಕಾನ್ಫಿಡೆನ್ಸು ಮತ್ತು ನಿನ್ನ ಲೀಡರ್ಶಿಪ್ ಸ್ಕಿಲ್ಸ್ನು ಟೆಸ್ಟ್ ಮಾಡ್ತಾರೆ ಅವರು.
ಕಾನ್ಫಿಡೆನ್ಸ್ ಲೆವೆಲ್.
ಯಾಕೆಂದರೆ ಈಗಿನ ಕಾರ್ಪೊರೇಟ್ ಪ್ರಪಂಚಕ್ಕೆ ಮ್ಯಾನೇಜರ್ಸ್ ಬೇಕಾದಷ್ಟಿದ್ದಾರೆ, ಅವ್ರಿಗೆ ಲೀಡರ್ಸ್ ಬೇಕು.
ಹೌದು.
ಜವಾಬ್ದಾರಿ ತೊಗೊಂಡು ಸಮಸ್ಯೆಗೆ ಪರಿಹಾರ ಕೊಡುವಂಥ ಲೀಡರ್ಶಿಪ್ ಅಬಿಲಿಟಿ ಇರುವಂಥ ವ್ಯಕ್ತಿಗಳ ಅವಶ್ಯಕತೆ ಈಗ ಜಾಸ್ತಿ ಇದೆ. ಅದನ್ನೆಲ್ಲ ಅಸೆಸ್ ಮಾಡ್ತಾರೆ. ಅದೆಲ್ಲ ನಿನ್ನಲ್ಲಿ ಇದ್ದೇ ಅಂದರೆ ಕೆಲಸ ಕೊಡ್ತಾರೆ ಹೊರತು just because you have qualification they are not going to give you job. ಇದು ಒಂದು ಆಸ್ಪೆಕ್ಟು. ಮತ್ತು ಎರಡನೇದೇನು ಅಂದರೆ, ಅವ್ರು ಆ ಕರಿಯರ್ನಲ್ಲಿ ಸಕ್ಸಸ್ಫುಲ್ ಆಗಬೇಕು. ಸಕ್ಸಸ್ ಅಂದರೆ ಯೂಶ್ವಲಿ ಪೇರೆಂಟ್ಸ್ ಅಪೇಕ್ಷೆ ಏನು, ಒಳ್ಳೆ ಡೆಸಿಗ್ನೇಷನ್ನು, ಸಂಬಳ ಜಾಸ್ತಿ ಇರಬೇಕು, ಈ ಥರದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಪ್ರಶ್ನೆ ಅವ್ರಿಗೆ ಸಿಂಪಲ್. ಈಗಿನ ಕಾರ್ಪೊರೇಟ್ ಪ್ರಪಂಚ ಅಥವಾ ಯಾವಾಗಲೇ ಆಗಲಿ, ಕಾರ್ಪೊರೇಟ್ ಪ್ರಪಂಚ ಯಾವತ್ತೂ ಧರ್ಮಕ್ಕಾಗಿ ನಡೆಸಿಲ್ಲ ಅವರು. There is no commercial entity which runs on charity or for charity. They mean business. ಅವ್ನು ಬಿಸ್ನೆಸ್ ನಡೆಸಬೇಕಾದ್ರೆ ನೀವು ಅವ್ನ ಬಿಸ್ನೆಸ್ಗೆ ಕಾಂಟ್ರಿಬ್ಯೂಟ್ ಮಾಡೋ ಅಬಿಲಿಟಿ ನಿಮ್ಮಲ್ಲಿ ಇದೆ ಅಂತ ಅನಿಸಿದ್ರೆ ಅಷ್ಟೇ ಅವ್ನು ನಿಮಗೆ ಕೆಲಸಕ್ಕೆ ಕೊಡೋದು. ಒಳಗೆ ಬಂದಮೇಲೆ ನೀವು you have to consistently keep performing and contributing. ನಾನು ಒಂದು ಕ್ವಾರ್ಟರ್ ಕೆಲಸ ಮಾಡಿದೆ, ಇನ್ನು ಮೂರು ಕ್ವಾರ್ಟ್ರ್ ಆರಾಮಾಗಿರ್ಬೋದು ಅಂದರೆ ಅವನು ಸಂಬಳ ಕೊಡಲ್ಲ ನಿಮಗೆ. ಹೋದ ಕ್ವಾರ್ಟ್ರದ್ದು ಆಯಿತು, ಈಗ ನೀನು ಪರ್ಫಾರ್ಮ್ ಮಾಡಿಲ್ಲ, ಮುಂದಿನ ಕ್ವಾರ್ಟರ್ ನೀನು ಮಾಡಿಲ್ಲ ಅಂದರೆ ನಾನು ಕೆಲಸದಿಂದ ಕಳಿಸ್ತೀನಿ ಅಂತ ಹೇಳ್ತಾರೆ.
ಕಳಿಸ್ತೇನೆ.
ಹಾಗಾಗಿ consistent performance and contribution is what will help you grow in your career. ನನ್ನ ಪ್ರಶ್ನೆ, ಒಬ್ಬ ವ್ಯಕ್ತಿ ಕನ್ಸಿಸ್ಟೆಂಟಾಗಿ ಪರ್ಫಾರ್ಮ್ ಮಾಡಬೇಕು ಅಂದರೆ he should keep himself upgraded. Update ಆಗ್ತಾ ಇರಬೇಕು. ಅಪ್ಡೇಟ್ ಆಗಬೇಕು, ಅಪ್ಗ್ರೇಡ್ ಆಗಬೇಕು ಅಂದರೆ ನೀವು ಹೊಸ ಹೊಸದನ್ನು ಕಲಿತಾ ಹೋಗಬೇಕು. ನನ್ನ ಪ್ರಶ್ನೆ, ಯಾವುದೇ ವ್ಯಕ್ತಿಗೆ ಆಸಕ್ತಿ ಇಲ್ಲದಿರೋ ಕೆಲಸ ಮಾಡ್ತಾಯಿದ್ರೆ ಅವ್ರು ಹೆಚ್ಚೆಚ್ಚು ಕಲಿಯಲ್ಲ. ಅಂದರೆ ಕಾಟಾಚಾರಕ್ಕೆ ಕೆಲಸ ಮಾಡ್ತಾರೆ, ಮಾಡಬೇಕಲ್ಲ ಮಾಡಬೇಕು ಅನ್ನೋದಕ್ಕೆ ಕಲಿಯೋ ಆಸಕ್ತಿ ತೋರಿಸೋದಿಲ್ಲ. ಬಟ್ ನನಗೆ ಅದು ಆಸಕ್ತಿ ಇರೋ ಕ್ಷೇತ್ರ ಆದರೆ I will go beyond the template, beyond the boundary. ಇದೇನಾಗ್ತಿದೆ, ಅದೇನಾಗ್ತಿದೆ, ಇವತ್ತು ಇಂಡಸ್ಟ್ರಿಲಿ ಏನೇನಾಗ್ತಿದೆ. ಯಾಕೆಂದರೆ ಇದಕ್ಕೆ ಒಂದು ರೀಸೆಂಟ್ ಉದಾಹರಣೆ ಅಂದರೆ ಚಾಟ್ ಜಿ ಪಿ ಟಿ ಬಂದಮೇಲೆ ಗೂಗಲ್ ಅಂತ ದೊಡ್ಡ ಸಂಸ್ಥೆನೇ ಸುಮಾರು ಇಪ್ಪತ್ನಾಲ್ಕು ಸಾವಿರ ಎಂಪ್ಲಾಯೀಸ್ನ ಕೆಲಸದಿಂದ ಹೊರಗೆ ತೆಗೆದರು. ಅವ್ರು ಮೂರನೇ ಇನ್ಸ್ಟಾಲ್ಮೆಂಟಲ್ಲಿ ತೆಗೆದಾಗ ಒಂದು ಪ್ರೆಸ್ ರಿಲೀಸ್ ಕೊಡ್ತಾರೆ, ಯಾರು ಗೂಗಲ್ ಹೆಡ್ ಆಫೀಸಿಂದ. ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಸ್ಕಿಲ್ಸ್ ಅಪ್ಗ್ರೇಡ್ ಆಗಿದ್ದರು, ಆ ಸ್ಕಿಲ್ಸಿನ ಅವಶ್ಯಕತೆ ನಮ್ಗೆ ಬೇರೆ ಪ್ರಾಜೆಕ್ಟಲ್ಲಿ ಇತ್ತು, ಅವರನ್ನು ನಾವು ಬೇರೆ ಪ್ರಾಜೆಕ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಅಂದರೆ ಗೂಗಲಿಂದ ಅವ್ನು ಹೊರಗೆ ಕಳಿಸಿಲ್ಲ. ಬಟ್ ಯಾರ್ಯಾರು ಅಪ್ಗ್ರೇಡ್ ಆಗಿರಲಿಲ್ಲ, ಹೊಸ ಸ್ಕಿಲ್ಸ್ ಕಲ್ತಿರಲಿಲ್ಲ, ಅವನ್ನ ಅನಿವಾರ್ಯವಾಗಿ ನಾವು ಹೊರಗೆ ಕಳಿಸಿದ್ದೀವಿ
ಸೊ ಅಲ್ಲಿಗೆ ಸ್ಕಿಲ್ಸ್ ಎಷ್ಟು ಇಂಪಾರ್ಟೆಂಟ್, ಕ್ರಿಯೇಟಿವಿಟಿ ಬೇಕು
ಅಲ್ವಾ? ಅವರ ಅಬಿಲಿಟಿ ಮತ್ತು ಸ್ಕಿಲ್ ಸೆಟ್ಟು ಅಪ್ಗ್ರೇಡ್ ಆಗ್ತಾ ಇರಬೇಕು. ಅವರು ಹೊಸ ಹೊಸ ಟೆಕ್ನಾಲಜಿ ಬಂದಂಗೆ ನಿಮ್ಮ ಟೆಕ್ನಿಕಲ್ ಸ್ಕಿಲ್ಸ್ ಚೇಂಜ್ ಆಗ್ತಾ ಹೋಗಬೇಕು, ಅದು ಕಲಿತಾ ಹೋಗಬೇಕು ನೀವು. ಮನುಷ್ಯ ಕಲಿಯೋದಕ್ಕೆ ಯಾವಾಗ ಆಸಕ್ತಿ ತೋರಿಸ್ತಾನೆ? ಅಗೇನ್ ಎರಡೇ ಕಾರಣ, ಒಂದು ಅನಿವಾರ್ಯತೆ, ನಾನು ಹೆಂಗೋ ಸರ್ವೈವ್ ಆಗಬೇಕು ಅನ್ನೋದು, ಇಲ್ಲ ನಂಗೆ ಅದ್ರಲ್ಲಿ ಆಸಕ್ತಿ ಇರಬೇಕು. ಇದನ್ನು ನಾನು ತುಂಬ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ, ಅನಿವಾರ್ಯತೆಯ ವಾತಾವರಣ ಈಗಿನ ಮಕ್ಕಳಿಗೆ ಇಲ್ಲ. ಹಾಗಾಗಿ ಅವ್ರ ಆಸಕ್ತಿ plays a very very important role. ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅವ್ನು ಕಲಿಯೋದಿಲ್ಲ.
ಹೌದು.
ಸ್ಕೂಲಲ್ಲಾದರೆ ಟೆಸ್ಟು, ಎಕ್ಸಾಮು, ಅಪ್ಪ ಅಮ್ಮನ ಭಯ ಅಂತ ಓದ್ತಾರೆ. ಅವರೇ ಎಂಪ್ಲಾಯಿ ಆದಮೇಲೆ ಇಲ್ವಾ, ಆಸಕ್ತಿ ಇಲ್ಲ ಅಂದರೆ ಅವ್ರು ಕಲಿಯೋದಿಲ್ಲ. ಕಲ್ತಿಲ್ಲ ಅಂದರೆ ಈ ಗೂಗಲ್ದೇ ಉದಾಹರಣೆ, you are going to lose your job. So ನೀ ಕೆಲಸನೇ ಕಳ್ಕೊಂಡ್ಮೇಲೆ ಅಲ್ಲಿಗೆ ನಿನ್ನ ಕೆಲಸದಲ್ಲಿ ಗ್ರೋತ್ ಇಲ್ವಲ್ಲ, ಪ್ರೋಗ್ರೆಷನ್ ಇಲ್ಲ, ತಿರ್ಗಾ ನೀನು ಇನ್ನೊಂದು ಕೆಲಸ ಹುಡುಕ್ಬೇಕು, ಅಲ್ಲಿ ನಿನ್ನ ನೀನು ಪ್ರೂವ್ ಮಾಡ್ಕೋಬೇಕು. ಸೊ ಆ ಮಟ್ಟಕ್ಕೆ ನೀನು ಕುಸ್ತ ಕಾಣುತ್ತೆ ನಿನ್ನ ಕರಿಯರ್ ಗ್ರಾಫು. ಅದಕ್ಕೋಸ್ಕರ ಹೇಳ್ತೀನಿ, ಸ್ಕೋಪ್ ಅಂದರೆ ಏನು, ಒಂದು ಕೆಲಸ ಸಿಗೋ ಸಾಧ್ಯತೆ ಅಂದರೆ ನಾನು ಇಂಜಿನಿಯರಿಂಗ್ ಕಾಲೇಜ್ ಉದಾಹರಣೆ ಕೊಡ್ತೀನಿ. I I ಟಿನಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗಲ್ಲ.
ಹ್ಮ್ ಹ್ಮ್
I I T so called ಏನೋ ಪ್ರೀಮಿಯರ್ ಟೆಕ್ನಿಕಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಅಲ್ಲೂ ಕೂಡ ಆಗಲ್ಲ. ಯಾವುದೇ ಇಂಜಿನಿಯರಿಂಗ್ ಕಾಲೇಜಲ್ಲೂ ಆಗಲ್ಲ. ಅದರಲ್ಲೂ ಒಂದು ಪರ್ಸೆಂಟೇಜ್ ಕೆಲಸ ಸಿಗೋದೇ ಇಲ್ಲ. ಒಳ್ಳೆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ರೂ ಕೆಲಸ ಇಲ್ಲ. ಹಾಗಾಗಿ ಇಂಜಿನಿಯರಿಂಗ್ ಮಾಡಿದಾಕ್ಷಣ ಎಲ್ಲರೂ ಕೆಲಸ ಸಿಗುತ್ತೆ ಅನ್ನೋದು ಸುಳ್ಳು. ಹಾಗಾಗಿ ಕೋರ್ಸಲ್ಲಿ ಸ್ಕೋಪ್ ಇಲ್ಲ. ಎರಡನೇದು, ಇಂಜಿನಿಯರಿಂಗ್ ಮಾಡಿ ಕೆಲಸಕ್ಕೆ ಸೇರಿಬಿಟ್ರೆ ಎಲ್ಲರೂ ಸಕ್ಸಸ್ಫುಲ್ ಆಗ್ತಾರೆ ಏನ್ರಿಲ್ಲ. ಸಮಾಜದಲ್ಲೇ ನಮ್ಮ ಸುತ್ತಮುತ್ತ ನೋಡೋಣ, ಇಂಜಿನಿಯರಿಂಗ್ ಮಾಡಿ ಲಕ್ಷಗಟ್ಟಲೆ ಪ್ಯಾಕೇಜ್ ಇರೋ ಕೆಲಸ ತೊಗೊಳ್ಳೋರು ಇದ್ದಾರೆ. ಅದೇ ಇಂಜಿನಿಯರಿಂಗ್ ಮಾಡಿ ಕಾಲ್ ಸೆಂಟ್ರಲ್ಲಿ ಹತ್ತು ಸಾವಿರ ಹನ್ನೆರಡು ಸಾವಿರ ಕೆಲಸ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಮ್ ಬಿ ಬಿ ಎಸ್ ಮಾಡಿ ಲಕ್ಷಗಟ್ಟಲೆ ತೊಗೊಳ್ಳೋ ಸ್ಪೆಷಲೈಸೇಷನ್ ಮಾಡ್ಕೊಂಡು ಲಕ್ಷಗಟ್ಟಲೆ ದುಡಿಯೋ ಡಾಕ್ಟರ್ಸ್ ಇದ್ದಾರೆ. ಎಮ್ ಬಿ ಬಿ ಎಸ್ ಮಾಡಿ ಆಸಕ್ತಿ ಇಲ್ಲದೆ ಬರೀ ಡ್ಯೂಟಿ ಡಾಕ್ಟ್ರಾಗಿ ಎಮ್ ಬಿ ಬಿ ಎಸ್ ಮುಗಿದು ಐದು ವರ್ಷ ಆರು ವರ್ಷ ಎಂಟು ವರ್ಷ ಆದ್ರೂ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕೆಲಸ ಮಾಡೋರು
ಇದ್ದಾರೆ.
ಹಾಗಾದ್ರೆ ಎಮ್ ಬಿ ಬಿ ಎಸ್ಸಲ್ಲಿ ಸ್ಕೋಪ್ ಇಲ್ಲ ಅಂದರೆ ನೀವು ಇವ್ರನ್ನ ತೋರಿಸಿ, ನಾನು ಸಕ್ಸಸ್ಫುಲ್ ಆಗಿರೋದು ನೋಡಿ ಇದೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಂಜಿನಿಯರಿಂಗ್ ಮಾಡಿ ಲಕ್ಷಗಟ್ಟಲೆ ಸಂಬಳ ತೊಗೊಳ್ದು ತೋರಿಸಿ ಸ್ಕೋಪ್ ಇದೆ ಅಂದರೆ, ಇಂಜಿನಿಯರಿಂಗ್ ಮಾಡಿ ಕೆಲಸ ಇಲ್ದಾರೆ ಇಲ್ಲ ಬರೀ ಹತ್ತು ಸಾವಿರ ಹನ್ನೆರಡು ಸಾವಿರ ಕೆಲಸ ಮಾಡೋನು ತೋರಿಸಿ ಸ್ಕೋಪ್ ಇಲ್ಲ ಅಂತ ನಾವು ವಾದ ಮಾಡ್ಬೋದು. ಇಲ್ಲಿ ವಾಸ್ತವ ಏನು ಅಂದರೆ, no course or college on its own will create scope for the students.
ಹ್ಮ್ ಹ್ಮ್
ಮಕ್ಕಳು ಆಸಕ್ತಿಯಿಂದ ವರ್ಕ್ ಮಾಡಬೇಕು, ಅವ್ರ ಸ್ಕಿಲ್ಸ್ನ ಬೆಳೆಸ್ಕೋಬೇಕು, ಅವರ ವ್ಯಕ್ತಿತ್ವನ ತುಂಬ ಪಾಸಿಟಿವ್ ಆಗಿ ಸ್ಟ್ರಾಂಗಾಗಿ ಮಾಡ್ಕೋಬೇಕು. ಯಾಕಂದರೆ ಈಗಿನ ಪ್ರಪಂಚದಲ್ಲಿ ಟೆಕ್ನಾಲಜಿ ಎಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂದರೆ, ನೀವು ನಿಮಗೆ ನೀವು ಈ ಬದಲಾವಣೆಗೆ ಒಕ್ಕೊಳ್ಳಿಲ್ಲ ಅಂದರೆ ನಿಮಗೆ ಸ್ಥಾನ ಇಲ್ಲ ಅಲ್ಲಿ.
ಹೌದು.
Adaptability and flexibility is very very important. ಈಗ ಚಾಲೆಂಜ್ ಏನಾಗುತ್ತೆ ಅಂದರೆ, ಸುಮಾರು ಪೋಷಕರು ಈಗ ಒಂದೊಂದೇ ಮಗು ಇರುತ್ತೆ, ಅದಕ್ಕೆ ಹೊಂದ್ಕೊಂಡು ಗೊತ್ತಿಲ್ಲ, ಶೇರ್ ಮಾಡಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಸಡನ್ನಾಗಿ ದೊಡ್ಡ ಆಮೇಲೆ ಕಾರ್ಪೊರೇಟ್ ಇದು ಪ್ರಪಂಚಕ್ಕೆ ಬಂದಾಗ ಇಲ್ಲಿ ಹೊಂದ್ಕೋಬೇಕು ಟೀಮ್ ಜೊತೆ.
Nuclear family.
Exactly. ಎಲ್ಲಿ ಕಾನ್ಸಿಕ್ವೆನ್ಸ್ ಆಗ್ತಿದೆ ಅಂದರೆ, ಈಗ ನಮ್ಮ ಕಾಲದಲ್ಲಿ ಮನೆಗೆ ನೆಂಟರು ಬಂತು ಅಂದರೆ ನಾವು ಒಂದೇ ಜಾಗದಲ್ಲಿ ಹದಿನೈದು ಕಸಿನ್ಸ್ ಮಲ್ಕೊತಾ ಇದ್ವಿ. ಇವತ್ತು ಒಂದು ಮಗು ರೂಮು ಅಂತ ಕೊಟ್ಟ ಮೇಲೆ ಆ ರೂಮ್ಗೆ ಬೇರೆಯವ್ರಿಗೆ ಎಂಟ್ರಿ ಕೊಡಲ್ಲ. We we are following the western norms where we are knocking at the door, taking permission and want to go in.
Even parents also.
Exactly. ನಾನು ಸರಿ ತಪ್ಪಿಗೆ ಹೋಗ್ತಿಲ್ಲ, ಬಟ್ ಕಾನ್ಸಿಕ್ವೆನ್ಸ್ ಏನಾಗ್ತಿದೆ ಅಂದರೆ ಆ ಮಗುಗೆ ರಿಜಿಡಿಟಿ ಬಂದ್ಬಿಡತ್ತೆ. ಇದು ನಂದು, ನನ್ನ ಏರಿಯಾ. ಹಾಗಾಗಿ ಏನಂತ ಹೊಂದಾವಣಿಕೆ ಗೊತ್ತಾಗ್ತಿಲ್ಲ ಮಕ್ಕಳಿಗೆ, ಅಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಜನಕ್ಕೆ ಈಗ ಹೇಗೆ ಬೇಕು ಅಂದರೆ ಚೆನ್ನಾಗಿ ಟೀಮ್ ಜೊತೆ ಹೊಂದ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿತ್ವ ಇರಬೇಕು.
ಓಕೆ.
ಅದಿಲ್ಲ ಅಂದರೆ ಅವ್ರಿಗೆ ಸಕ್ಸಸ್ ಸಿಗಲ್ಲ, ಅವ್ರು ಸರ್ವೈವ್ ಆಗೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಕೋರ್ಸ್ಗೆ ಕೋ ಸ್ಕೋಪ್ ಇದೆ ಅಥವಾ ಮುಂದೆ ಅದಕ್ಕೆ ಸೇರಿಬಿಟ್ರೆ ಏನೋ ಆಗ್ತಾರೆ ಅಂತ ಅಲ್ಲ, ನಿಮ್ಮ ಮಕ್ಕಳು ಅದಕ್ಕೆ ಸೂಕ್ತನ ಅನ್ನೋದು ಯೋಚನೆ ಮಾಡಬೇಕು.
ಓಕೆ ಸರ್, ಯಾವ ಕೋರ್ಸ್ ಬೆಸ್ಟ್ ಅಂತ ಹೇಳಿ ಕೇಳಿದಂಥ ನಮ್ಮ ವೀಕ್ಷಕರು ಕೇಳಿದಂಥ ಒಂದು ಪ್ರಶ್ನೆಗೆ ನೀವು ಉತ್ತರನ ಕೊಟ್ಟಿದ್ದೀರಾ. ಬಹುಶಃ ಇನ್ನಷ್ಟು ಪೇರೆಂಟ್ಸ್ಗೆ ಈ ಒಂದು ಕ್ವೆಶನ್ ಬಂದಿರಬಹುದು ಅವ್ರಿಗೂ ಕೂಡ. ಈಗ ಸಾಮಾನ್ಯವಾಗಿ ನಾವು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಕಾಲ್ ಮಾಡಿ ಕೇಳ್ತಿರ್ತೀವಿ, ಸೊ ಇವ್ನು ಜಾಸ್ತಿ ಓದಿದ್ದಾನೆ, ಇವಳು ಜಾಸ್ತಿ ಓದಿದಾಳೆ, ಇವ್ರಿಗೆ ಗೊತ್ತಿರುತ್ತೆ, ಇವ್ರನ್ನ ಕೇಳೋಣ ಅಂತ. ಸೊ ಅಂಥ ಒಂದು ಪ್ರಶ್ನೆಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಇದು ಅವ್ರಿಗೆ ಉತ್ತರ ತಲುಪಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟೊತ್ತು ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ಕೋರ್ಸ್ಗೆ ತುಂಬ scope ಇದೆ. ಮಗುಗೆ ಒಂದು ಒಳ್ಳೆ ಪರ್ಸ್ನಾಲಿಟಿ ಇತ್ತು, ಸ್ಕಿಲ್ಸನ್ನು ಚೆನ್ನಾಗಿ ಅವನು ಅಪ್ಗ್ರೇಡ್ ಮಾಡ್ಕೊಳ್ತಾ ಇದ್ದಾನೆ, ಅವನಿಗೆ ಒಂದು ಎಬಿಲಿಟಿ ಇದೆ ಅಂತ ಹೇಳಿದ್ರೆ ಅಲ್ಲೇ ಗೊತ್ತಾಗುತ್ತೆ ಯಾವ ಕೋರ್ಸ್ ತುಂಬಾ ಸ್ಕೋಪನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಿ. ಸೊ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ನಿಮಗೆ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸಬಹುದು. ಹಾಗೆಯೇ ಶಂಕರ್ ಬೆಳ್ಳೂರವರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಮೈ ಕರಿಯರ್ ಲ್ಯಾಬ್, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ವೆಬ್ಸೈಟ್ ಅಡ್ರೆಸ್ಸನ್ನು ಕೂಡ ನಿಮಗೆ ಹಾಕಿರ್ತೀವಿ. ಹಾಗೆಯೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿ ಅವರನ್ನು ನೇರವಾಗಿ ಭೇಟಿ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Prathinidhi Digital.